ಹೇಳ್ದೆ ಗವಿಸಿದ್ದೇಶ್ವರ ಸ್ವಾಮಿ ಮಠಕ್ಕೆ ಬಂದಿದ್ದೀವಿ ಅಂತ ಅವತ್ತು. ಇವಾಗ ಊಟಕ್ಕೆ ಹೋಗ್ತಾ ಇದ್ದೀವಿ. ತುಂಬ ಲೆಂದಿ ಆಗುತ್ತಂತ ವೀಡಿಯೋನ ಮಾಡ್ಲಿಕ್ಕೆ ಹೋಗಲಿಲ್ಲ. ಸೊ ಇವಾಗ ಮಾಡ್ತಾಯಿದ್ದೀನಿ. ಊಟಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ಉಪಹಾರ, ಆ ಉಪಹಾರ ಚೀಟಿ ಕೊಡ್ತಾರೆ ನಮಗೆ. ಅದನ್ನು ನಾವು ಇಸ್ಕೊಂಡು ಅಲ್ಲಿ ಇರ್ತಾರೆ ಒಬ್ಬರು ವಾರ್ಡನ್ ಬಾಯ್ ಅಂತ, ಅವ್ರ ಹತ್ರ ನಾವು ಕೊಟ್ಟುಬಿಟ್ಟು ಹೋಗಬೇಕು. ಅಲ್ಲಿರೋ ಕಲ್ಯಾಣಿ ನೋಡೋದು, ನೋಡೋಕ್ಕೆ ಎರಡು ಕಣ್ಣು ಸಾಲದಷ್ಟು ಚೆನ್ನಾಗಿದೆ ಪರಿಸರ, ನೇಚರ್.
Chhotu Chhotu, come here. Chhotu Chhotu, come here. Hey Vicky, hey Vicky. ಏ ಬಾಲೆ ವೇದಿ, ಏ ಬಾಲೆ ವೇದಿ. ಏ ಶಶಿ ನಿಂಗೆ ಸಪ್ರೇಟಾಗಿ ಕರಿಬೇಕು. ಏ ಶಶಿ ನಿಂಗೆ ಸಪ್ರೇಟಾಗಿ ಕರಿಬೇಕು. ಅಲ್ಲ ಅಲ್ಲ, ఎక్కడ శశి ఉన్నారు అంటే, ఎక్కడ శశి ఉన్నారు అంటే don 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 don. ಹೇನ ಮಮ್ಮಿ, ಹೇನ ಮಮ್ಮಿ ನಾ ಬಡಿತಾರ ಬಡಿತಾರ. Mamma, look at here. Mamma, look at here.
ಅಂದರೆ ಊಟದ್ದು ಜಾಗ, ಊಟ ಪ್ರಸಾದ, ಅನ್ನ ಸಾರು ಸ್ವೀಟ್ ಇತ್ತು, ತೊಗೊಂಡ್ವಿ. ನಮ್ಮ ತಂಗಿ ಕೂತಿದ್ದಾರೆ, ಹಂಗೆ ಒಂದು ಸ್ಮಾಲ್ ವೀಡಿಯೋ ಮಾಡಿದೆ. ಇದು ನಮ್ಮ ದೊಡ್ಡಕ್ಕ ರೇಣುಕಾ ಅಕ್ಕ ಅಂತ. ಇದು ಊಟದ ಕೋಣೆ ಇದೆ ಅಲ್ಲ, ಊಟದ ಕಟ್ಟದ ಮುಂದೆ ಇರೋ ಒಂದು ದೇವಸ್ಥಾನ, ಅಂದರೆ ಅದು ಮಠಾಧೀಶ್ವರದ್ದೇ. ಹಾಗೆ ನಡೀತಾ ಬರ್ತಾಯಿದ್ವಿ. ಅಲ್ಲಿದ್ದ ನೋಡು ನನ್ನ ಮಗ ದೇವಸ್ಥಾನ ಹತ್ರ ಬಂದಿದ್ದು. ಇವರೇ ಸ್ವಾಮೀಜಿ. Okay, bye guys. Please subscribe my channel.